ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು 86ನೇ ಮಾಸಿಕ ಸಭೆಯನ್ನ ನಾವು ಲಾಲ್ಬಾಗ್ ಆವರಣದಲ್ಲಿ ಆಚರಿಸ್ತಾ ಇದ್ದೇವೆ. ಬಹಳ ನಮ್ಮ ದೂರ, ತುಂಬಾ ದೂರದಿಂದ ನಡೆದು ಬಂದಿದ್ದೇವೆ. ಆದ್ರೆ ಇನ್ನೂ ಕೂಡ ನಮಗೆ ಒಂದು ಪ್ರತಿಫಲ ಸಿಕ್ಕಿಲ್ಲ. ಸ್ನೇಹಿತರೆ, ಇವತ್ತಿನ ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯವರ ಶ್ರೀ ಧೂಳಪ್ಪನವರೇ, ಜಂಟಿ ಕಾರ್ಯದರ್ಶಿಯವರ ಶ್ರೀ ನಾಗರಾಜೂರವರೇ, ಚಿಕ್ಕಬಳ್ಳಾಪುರ KSRTC ಟ್ರಸ್ಟ್ನ ನಿವೃತ್ತ ನೌಕರರ ಸಂಘದ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ, ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರೇ ಹಾಗೂ ವಿವಿಧ ಕಂಪನಿಗಳಿಂದ ಬಂದಿರತಕ್ಕಂಥ ಎಲ್ಲ ನಿವೃತ್ತ ನೌಕರರೇ, ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ನನ್ನ ಎರಡು ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊನ್ನೆ ದಿನ 27ನೇ ತಾರೀಕು ನಾವು PF ಕಚೇರಿ ಆವರಣದಲ್ಲಿ ಒಂದು ಪ್ರತಿಭಟನಾ ಸಭೆನ ನಡೆಸಿತು. ಪ್ರತಿಭಟನಾ ಸಭೆ ಅತ್ಯಂತ ಮಹತ್ವವಾದ ಸಭೆ ಅದು. ಯಾಕೆ ಅಂತ ಅಂದ್ರೆ, ಮಾರನೇ ಬೆಳಿಗ್ಗೆ 28ನೇ ತಾರೀಕು CBT ಸಭೆ ಇದ್ದುದರಿಂದ ನಾವು ಆ ಒಂದು ಪ್ರತಿಭಟನಾ ಸಭೆಯಲ್ಲಿ ನಮ್ಮ ಮನವಿ ಪತ್ರನ ನೀಡಿ ಅಧಿಕಾರಿಗಳಿಗೆ ಈ ದಿನವೇ ಅದನ್ನ ಫ್ಯಾಕ್ಸ್ ಸಂದೇಶದ ಮೂಲಕ ಕಳಿಸ್ಬೇಕು ಅಂತ ಹೇಳಿ ನಾವು ತಾಕೀತು ಮಾಡಿದ್ವು. ಅದಕ್ಕೆ ಅವ್ರು ಒಪ್ಕೊಂಡ್ರು, ಕಳಿಸಿದ್ರು. ನಮ್ಮ ಮನವಿ ಪತ್ರ ನವದೆಹಲಿಗೆ ತಲುಪ್ತು, ಕಾರ್ಯಾಲಯಕ್ಕೆ ತಲುಪಿದೆ. ಅದು ತಲುಪಿದ್ರು ಕೂಡ 28ನೇ ತಾರೀಕು ಏನ್ ಮಾಡಿದ್ರು, ನಮ್ಮ ಮನವಿ ಪತ್ರನ ಪರಿಗಣಿಸಲೇ ಇಲ್ಲ. ಹೈಯರ್ ಪಿಂಚಣಿ ಆಗಲಿ, ಕನಿಷ್ಠ ಪಿಂಚಣಿ ಆಗಲಿ, ಯಾವುದೇ ರೀತಿಯಾದ ಕ್ರಮ ವಹಿಸಲಿಲ್ಲ ಅವ್ರು. 28ನೇ ತಾರೀಕು ನಾವು ನಿರೀಕ್ಷೆ ಇಟ್ಟಿದ್ದು, ಅಧಿಕಾರಿಗಳು ಮತ್ತೆ ಕೇಂದ್ರ ಸರ್ಕಾರ ನಮ್ಮ ಒಂದು ಬೇಡಿಕೆನ ಈಡೇರಿಸ್ತಾರೆ ಅಂತಕ್ಕಂಥ ಒಂದು ಆಶ್ವಾಸನೆ ಇತ್ತು. ಆದ್ರೆ ಅವ್ರು ಮಾಡಿದ್ದೇನು, ನಮ್ಮ ಯಾವುದೇ ಬೇಡಿಕೆಯನ್ನು ಕೂಡ ತಗೊಳ್ಳಿಲ್ಲ. ಕೇವಲ ಇಂಟ್ರೆಸ್ಟ್ ರೇಟ್ ಅನ್ನ ಮಾತ್ರ ಫಿಕ್ಸ್ ಮಾಡಿದ್ರು. ಕಳೆದ ವರ್ಷ 8.25 ಇದ್ದದನ್ನ ಈ ವರ್ಷಲೂ ಕೂಡ 8.25 ನ ಮಾಡ್ತಾ ಇದ್ದೇವೆ. ಮತ್ತೆ ಯಾವ್ದಾದ್ರು ಹಾಲಿ ನೌಕರರು ಮೃತಪಟ್ಟರೆ ಅವ್ರಿಗೆ 50,000, 70,000, 1 ಲಕ್ಷ, 2 ಲಕ್ಷ ಕೊಡ್ತೀವಿ ಅಂತಕ್ಕಂಥದನ್ನ ಮಾತ್ರ ಅದನ್ನ ಪ್ರಕಟಣೆ ಮಾಡಿದ್ರೆ ಹೊರತು ನಮ್ಮ ಪೆನ್ಷನ್ ಬಗ್ಗೆ ಪ್ರಸ್ತಾಪ ಮಾಡಲೇ ಇಲ್ಲ. ಇದು ಅತ್ಯಂತ ದುರ್ದೈವದ ಸಂಗತಿ. ಸ್ನೇಹಿತರೆ, ನಾವು ಈ ರೀತಿಯಾಗಿ ನಾವು ಶಾಂತಿಯುತವಾಗಿ ಹೋರಾಟ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಯಾಕೆ ಅಂತ ಅಂದ್ರೆ, ನನ್ನ ಅನುಭವದಲ್ಲಿ ಹೇಳ್ಬೇಕು ಅಂತ ಅಂದ್ರೆ, ಸುಮಾರು 8-10 ವರ್ಷಗಳಿಂದ ಎಷ್ಟೊಂದು ಮನವಿಗಳು, ಎಷ್ಟೊಂದು ಮಾಸಿಕ ಸಭೆಗಳು, ಎಷ್ಟೊಂದು ಪ್ರತಿಭಟನಾ ಸಭೆಗಳು, ರಾಜ್ಯಾದ್ಯಂತ ನಾವು ಸುತ್ತಾಡಿರೋದು, ದೇಶಾದ್ಯಂತ ಸುತ್ತಾಡಿರೋದು. ನಮ್ಮ ನಾಯಕರಾದ ಕಮಾಂಡರ್ ಶ್ರೀ ಅಶೋಕ್ ರಾವುತ್ ರವರು ಇನ್ನಿಲ್ಲದ ಪ್ರಯತ್ನ ಮಾಡಿದರು. ದೇಶಾದ್ಯಂತ ಸಂಚಾರ ಮಾಡಿ ಒಂದು NAC ಸಂಘಟನೆಯನ್ನ ಸ್ಥಾಪನೆ ಮಾಡಿ ಎಲ್ಲ ನಿವೃತ್ತ ನೌಕರರಿಗೆ ಅವರು ಕೂಡ ಜಾಗೃತಿ ಮತ್ತು ಅರಿವು ಮೂಡಿಸಿದ್ರು.